ಶ್ರೀಮದ್ ಜಗದ್ಗುರು ಶ್ರೀ ನೀಲಕಂಠ ಶಿವಾಚಾರ್ಯರನ್ನು, ಶ್ರೀಮದ್ ಜಗದ್ಗುರು ನಂಜುಂಡ ಶಿವಾಚಾರ್ಯರನ್ನು, ಶ್ರೀಮದ್ ಜಗದ್ಗುರು ಶ್ರೀ ಶಂಕರ ಶಿವಾಚಾರ್ಯರನ್ನು ಎನ್ನ ಮನೋಮಂದಿರದಲ್ಲಿ ಧ್ಯಾನಿಸಿಕೊಳ್ತಾ
Bluetooth mode.
ಸಕಲ ಜೀವಾತ್ಮರಿಗೂ ಲೇಸಂದೇ ಬಯಸಿದ ಎನ್ನ ಆರಾಧ್ಯ ಗುರು ಅನುಷ್ಠಾನ ಮೂರ್ತಿ ಶಾಂತ ಶಿವಯೋಗಿ ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯರನ್ನ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ತಾ ಇವತ್ತಿನ 81ನೇ ತಿಂಗಳ ಈ ಗುರುವಂದನ ಕಾರ್ಯಕ್ರಮಕ್ಕೆ ರಾಂಪುರ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಗಳಿಂದ ಆಗಮಿಸಿ ಇರತಕ್ಕಂಥ ಎಲ್ಲಾ ಸದ್ಭಕ್ತರ ಪಾದ ಪದ್ಮಕ್ಕೂ ಮೊದಲ ಅನಂತ ಅನಂತ ಕೋಟಿ ಭಕ್ತ ಪ್ರಣಾಮಗಳನ್ನು ನಾನು ಸಲ್ಲಿಸ್ತೇನೆ. ಅದೇ ತೆರನಾಗಿ ಅಪ್ಪಾಜಿಗಳ ದಿವ್ಯ ಚರಿತಾಮೃತವನ್ನ ಜಗತ್ತಿಗೆ ಮುಟ್ಟಿಸಬೇಕು ಅನ್ನುವ ನಿಟ್ಟಿನಲ್ಲಿ ಅಪ್ಪಾಜಿಗಳ ಚರಿತ್ರಾಮೃತವನ್ನ ಬೆಳಗಿಸಬೇಕು, ಎಲ್ಲರಿಗೂ ಕೂಡ ಅದರ ಅನುಭವ ಅಮೃತ ಉಣಿಸಬೇಕು ಅಂತಂದೇಳಿ ಹುಗಾರ ಬಂಧುಗಳು ಈ ದಿವ್ಯ ವೇದಿಕೆಯ ಈ ತಪೋಭೂಮಿಯ ಎಲ್ಲ ಮತ್ತು ಹುಗಾರ ಬಂಧುಗಳು ಎಲ್ಲರ ಪಾದಪದ್ಮಕ್ಕೂ ಅನಂತ ಕೋಟಿ ಭಕ್ತ ಪ್ರಣಾಮಗಳು. ಅದೇ ತೆರನಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಶಿವಾಪುರದಿಂದ ಆಗಮಿಸಿರ್ತಕ್ಕಂತಹ ಚಿದಾನಂದ ಹೂಗಾರ್ ಗುರುಗಳಿಗೂ ಕೂಡ ಅವರ ಪಾದಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳು ಮತ್ತು ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ತೆರನಾಗಿ ದೇವಿ ಆರಾಧಕರು, ಶತಾಯುಷಿಗಳು ಮತ್ತು ವಯೋವೃದ್ಧರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರು, ಅಮೂಲ್ಯ ರತ್ನ ಅಂದ್ರೆ ಎರಡು ಮಾತಿಲ್ಲ, ಬುದ್ಧಿ ಅಪ್ಪಾಜಿಗಳ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನ ಇವತ್ತಿನ ದಿನ ಸಲ್ಲಿಸ್ತೇನೆ. ನಾನು ಇವತ್ತಿನ ಈ 81ನೇ ತಿಂಗಳ ಕಾರ್ಯಕ್ರಮಕ್ಕೆ ನಮಗೆ ಬಹಳ ಖುಷಿ ಅನ್ನಿಸ್ತದ. ಏನಪ್ಪಾ ಅಂತಂದ್ರ ನಮ್ಮ ರಾಂಪುರಕ್ಕಿಂತ ಸುತ್ತಮುತ್ತಲಿನ ಎಲ್ಲಾ ಭಾಗಗಳಿಂದ ನೀವು ಆಗಮಿಸಾಕ್ತಾರಲ್ಲ, ನಿಮ್ಮ ಪಾದಕ್ಕೆ ಮತ್ತೊಮ್ಮೆ ಅನಂತ ಕೋಟಿ ಭಕ್ತ ಪ್ರಣಾಮಗಳು. ಅದೇ ತರನಾಗಿ ನಮ್ಮ ತೇರದಾಳದಿಂದ ಅಪ್ಪ ಸಾಹೇಬ ಅಣ್ಣಾರು ಬಂದಾರ ಮತ್ತು ಬನಹಟ್ಟಿಯಿಂದ ಸಕಲ ಸದ್ಭಕ್ತರು ಎಲ್ಲರೂ ಬಂದಾರೆ, ನಮಗೆ ಬಹಳ ಖುಷಿ ಆಗ್ತದೆ. ಇವತ್ತಿನ ದಿನ ಈ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯ ಅಪ್ಪಾಜಿಗಳ ದಿವ್ಯ ಚರಿತಾಮೃತವನ್ನು ನಾವು ತೆಗೆದು ನೋಡ್ತೀವಪ್ಪ ಅಂತಂದ್ರೆ ನಮ್ಮ ಜೀವನದೊಳಗ, ನಮ್ಮ ಬದುಕಿನೊಳಗ ಇವತ್ತು ಅನೇಕ ಸಂಕಟಗಳು, ತ್ರಾಸಗಳು, ಅವಘಡಗಳು, ಅಪಘಾತಗಳು, ಕಷ್ಟ ಕಾರ್ಪಣ್ಯಗಳು, ಸಿರಿತನ, ಬಡತನ ನಮಗೆಲ್ಲ ಬರ್ತಾವ ನೋಡ್ರಿ. ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು ಈ ಜಗತ್ತಿಗೆ ಬಹಳ ಅಂದ್ರೆ ಬಹಳ ದೊಡ್ಡ ವಿಶ್ವ ಸಂದೇಶಗಳನ್ನ ಅವ್ರು ಹೇಳ್ಯಾರ. ನಾವು ಅವ್ರನ್ನ ಸಾಮಾನ್ಯ ಗುರುಗಳಂತ ನಾವು ತಿಳ್ಕೊಂಡೀವಿ, ನಿಜವಾಗ್ಲೂ ಅವರು ವಿಶ್ವ ಗುರುಗಳದಾರ ತನಕ ಇವತ್ತಿನ ದಿವ್ಯ ಚರಿತಾಮೃತ ವಿಶ್ವಗುರುಗಳು ನಮ್ಮ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು ವಿಶ್ವಗುರುಗಳು. ನಾವು ಇವತ್ತು ಏನು ಅನುಭವಿಸ್ತೀವಲ್ಲ, ನೋವು, ಸಂಕಟ, ತ್ರಾಸ, ಇವೆಲ್ಲ ನೀಲಕಂಠೇಶ್ವರ ಪರಮಾತ್ಮ ನಮಗ್ ಕೊಟ್ಟಾನಂತ ನಾವು ಭಾವಿಸಿವಿ. ಆದ್ರ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು ಏನ್ ಹೇಳ್ಯಾರಪ್ಪ ಅಂತಂದ್ರ ಅದು ನೀಲಕಂಠೇಶ್ವರ ಪರಮಾತ್ಮ ಕೊಟ್ಟಿಲ್ಲ, ನೀಲಕಂಠೇಶ್ವರ ಪರಮಾತ್ಮ ನಮಗೆಲ್ಲವನ್ನ ಕೊಟ್ಟಾನು, ಅದನ್ನ ನಿಯಂತ್ರಿಸುವ ಶಕ್ತಿಯನ್ನು ಯಾರಿಗೆ ಕೊಟ್ಟಾನಪ್ಪ ಅಂತಂದ್ರ ಪಂಚಭೂತಗಳಿಗೆ ಕೊಟ್ಟಾನಂತಂದು ಹೇಳ್ಯಾರ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು. ನೀಲಕಂಠೇಶ್ವರ ಪರಮಾತ್ಮ ನಮಗೆಲ್ಲ ಕೊಟ್ಟಾನ, ಅದನ್ನ ನಿಯಂತ್ರಿಸುವ ಶಕ್ತಿ ಪಂಚಭೂತಗಳಿಗೆ ಕೊಟ್ಟಾನು. ಹಂಗಾದ್ರೆ ನಮ್ಮ ಬದುಕಿನೊಳಗ, ನಮ್ಮ ಜೀವನದೊಳಗ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ನಾವು ಎದುರಿಸ್ತೀವಪ್ಪ ಅಂತಂದ್ರ ಅದಕ್ಕೆ ಕಾರಣ ಏನು ಅಂತಂತ ಹೇಳಿ ತಿಳಿದು ನೋಡಿದ್ರೆ ಅಪ್ಪಾಜಿಗಳು ಬಹಳ ಚೆನ್ನಾಗಿ ಏನ್ ಹೇಳ್ಯಾರಪ್ಪ ಅಂತಂದ್ರ, ನಾವು ಮಾಡಿರ್ತಕ್ಕಂಥ ಜನ್ಮ ಜನ್ಮಾಂತರದ ಪಾಪ ಪುಣ್ಯದ ಫಲಗಳ ಗಂಟೆ ವಿನ ಮತ್ತೇನಲ್ಲ ಅಂತನ್ನುವಂಥ ಮಾತನ್ನ ಮಲ್ಲಿಕಾರ್ಜುನ ಅಪ್ಪಾಜಿಗಳು ತಮ್ಮ ಸಂದೇಶಗಳ ಮೂಲಕ ಸಾರ್ಯಾರ. ಸಾವಿರಾರು ಸಂದೇಶಗಳನ್ನ ಸಾರ್ಯಾರ. ಅದರೊಳಗೆ ನಿಮಗೆ 4 ಸಂದೇಶಗಳನ್ನ ನಾನು ಹೇಳಲಿಕ್ಕೆ ಇವತ್ತಿನ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ. ಅಪ್ಪಾಜಿಗಳು ಅವರ ಸಂದೇಶಗಳು ಹೆಂಗಿದ್ದಪ್ಪ ಅಂತಂದ್ರ, ಅನಾಥರಿಗೆ, ನಿರ್ಗತಿಕರಿಗೆ, ಈ ಸಮಾಜಕ್ಕೆ ಬೇಡದವರಿಗೆ, ಈ ಜಗತ್ತಿಗೆ ಬೇಡಾದವರಿಗೆ ಅಪ್ಪಾಜಿಗಳು ಚೈತನ್ಯವನ್ನು ತುಂಬುವಂತಹ ಕೆಲಸಗಳನ್ನು ಮಾಡ್ತಾರೆ, ಆತ್ಮಸ್ಥೈರ್ಯವನ್ನು ತುಂಬುವಂತ ಕೆಲಸ ಮಾಡ್ತಾರೆ. ತೊಳಲಿದವರ ಬಳಲಿದವರ ಬಾಳಲ್ಲಿ ಬೆಳಕನ್ನು ಚೆಲ್ಲಿದ್ರು ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು ವಿಶ್ವಗುರುಗಳಾಗ್ಯಾರ ಅಂತ ನನಗೆ ಬಹಳ ಆನಂದ ಅನಿಸ್ತದೆ. ಸಾಮಾನ್ಯರಲ್ಲ, ವಿಶ್ವಗುರುಗಳು, ಸಾಮಾನ್ಯ ಗುರುಗಳಲ್ಲ. ಅವರು ಆಡಿರ್ತಕ್ಕಂಥ ಮಾತುಗಳು, ಅವರು ಹೇಳಿರ್ತಕ್ಕಂಥ ಪ್ರೇರಣೆಯ ನುಡಿಗಳು, ಪ್ರೇರಕದ ಮಾತುಗಳು, ಅದನ್ನು ತೆಗೆದು ನೋಡಿದಾಗ ನಮ್ಗೆ ಗೊತ್ತಾಕತಿ ನಾವು ಎಷ್ಟ ಗುರುವಿನ ಆಶೀರ್ವಾದ ಪಡೆದುಕೊಂಡಿದ್ದೀವಿ, ನಾವು ಎಂಥ ಗುರುವಿನ ಸೇವಾ ಮಾಡಕತ್ತಿದ್ದೀವಿ, ನಾವು ಎಷ್ಟು ಪುಣ್ಯವಂತರು ಅನ್ನುವಂಥದ್ದನ್ನ ನಮ್ಮ ಒಳಗಿನ ಅಂತರಾತ್ಮ, ಜ್ಯೋತಿ ಆತ್ಮ ನಮ್ಮನ್ನು ಹೇಳ್ತದ. ಬಹಳ ಅರ್ಥ ಮಾಡ್ಕುವಂಥದ್ದೈತಿ. ಮೊದಲೇ ಸಂದೇಶ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳ ಮೊದಲೇ ಸಂದೇಶ ಏನಪ್ಪಾ ಅಂತಂದ್ರ, ಅನಾಥರಿಗೆ, ನಿರ್ಗತಿಗರಿಗೆ, ಈ ಸಮಾಜಕ್ಕೆ, ಈ ಪ್ರಪಂಚಕ್ಕೆ ಬೇಡದವರಿಗೆ ಏನು ಸಂದೇಶ ಹೇಳಿದ್ರಪ್ಪ ಅಂತಂದ್ರ, ನೀವು ದುಃಖಿಸ್ಬೇಡ್ರಿ, ನೀವು ಕಣ್ಣೀರ್ ಹಾಕಬೇಡ್ರಿ, ನೀವು ವೇದನೆ ಪಡಬೇಡ್ರಿ, ಪಶ್ಚಾತ್ತಾಪ ಪಡಬೇಡ್ರಿ. ಯಾಕಪ್ಪ ಅಂತಂದ್ರ ನಿಮಗಿಂತಲೂ ಕೆಟ್ಟ ಈ ಭೂಮಿ ಮೇಲೆ ವೇದನೆ ಪಡೆಯವರು, ಸಂಕಟವನ್ನು ಪಡುವವರು, ನಿರ್ಗತಿಕರು, ಅನಾಥರು, ಬೇಡದವರು ಈ ಭೂಮಿ ಮೇಲೆ ಇದ್ಕೊಂಡ ನೀಲಕಂಠೇಶ್ವರ ಪರಮಾತ್ಮನ ಸ್ಮರಣೆ ಮಾಡುತ್ತಾ, ಜ್ಞಾನ ಮಾಡುತ್ತಾ, ಸಂಯಮ, ತಾಳ್ಮೆ, ಸಮಾಧಾನದಿಂದ ಏನಪ್ಪಾ ಅಂತಂದ್ರೆ ಬದುಕನ್ನ ಕಳೀತಾ ಇದ್ದಾರೆ. ನೀವು ಆ ಕಡೆ ಲಕ್ಷ್ಯ ಕೊಡ್ರಿ, ಆ ಕಡೆ ಲಕ್ಷ್ಯ ಕೊಡ್ರಿ ಅಂತ ಹೇಳ್ಯಾರ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು. ಇಲ್ಲಿ ಎರಡನೇ ಸಂದೇಶ ಏನ್ ಹೇಳ್ಯಾರಪ್ಪ ಅಂತಂದ್ರ ರೀ, ಅಂಗವಿಕಲ ಸದ್ಭಕ್ತರಿಗೆ ಹೇಳ್ಯಾರ. ಅಂಗವಿಕಲ ಸದ್ಭಕ್ತರಿಗೆ ಏನಪ್ಪಾ ಅಂತಂದ್ರ, ಇವತ್ತು ನೀವು ಅಂಗವಿಕಲ ಸದ್ಭಕ್ತರಾಗಿ, ನಾನು ಅಂಗವಿಕಲರ ಇದ್ದನಿ, ನಾನು ಅದನ್ನು ಸಾಧಿಸ್ಬೇಕಾಗಿತ್ತು, ಇದನ್ನು ಸಾಧಿಸ್ಬೇಕಾಗಿತ್ತು ಅಂತಂದು ಹೇಳಿ ನೀವು ವೇದನೆ ಪಡ್ತಿರ್ಬೋದು, ದುಃಖ ಪಡ್ತಿರ್ಬೋದು. ನೀವು ಚಿಂತಿಸ್ಬೇಡ್ರಿ ಅಂತ ಹೇಳ್ರು. ನಿಮಗಿಂತಲೂ ಈ ಭೂಮಿ ಮೇಲೆ ಕೆಟ್ಟ ಅಂಗವಿಕಲರಾಗಿ ಈ ಭೂಮಿ ಮೇಲೆ ಸಾವಿರಾರು ಸಾಧನೆಗಳನ್ನು ಮಾಡಿ ನೀಲಕಂಠೇಶ್ವರ ಪರಮಾತ್ಮನನ್ನು ಸ್ಮರಣೆ ಮಾಡ್ತಾ ಇದ್ದಾರ, ಆ ಕಡೆ ನೋಡ್ರಿ ಅಂತನ್ನುವಂಥ ಮಾತನ್ನ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು ದಿವ್ಯ ಸಂದೇಶದ ಮೂಲಕ ಹೇಳ. ಎರಡನೇ ಸಂದೇಶ.
ಅವರ ಮಾತುಗಳು ಪ್ರೇರಣೆ ಮಾತುಗಳು, ಚೈತನ್ಯ ತುಂಬುವಂತ ಮಾತುಗಳಾಗಿದ್ದು ಅಂತನಾಕ ನಮಗ್ ಬಹಳ ಖುಷಿ ಆಗ್ತದ. ಅವ್ರ ಒಡನಾಟ ಯಾರ ಅವ್ರ ಜೊತೆಗಿದ್ರಲ್ಲ ಇವೆಲ್ಲವನ್ನ ಕಂಡುಕೋದ. ಯಾರ ಒಡನಾಟ ಇದ್ರಲ್ಲ ಅವ್ರಿಗೆಲ್ಲ ಇವೆಲ್ಲ ಅನುಭವಕ್ಕೆ ಬರ್ತಾವ. ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳ ಭಕ್ತಿ ಪ್ರೇಮ ಹೆಂಗೈತೆ ಅನ್ನುವಂಥದ್ದು. ಇನ್ನು ಮೂರನೇ ಸಂದೇಶ ರೋಗಿಗಳ ಬದಲು ಹೇಳ್ಯಾರ. ಮೂರನೇ ಸಂದೇಶ, ಇವತ್ತು ನಿಮ್ಮ ದೇಹದೊಳಗೆ ರೋಗ ಇರ್ಬೋದು, ಒಂದು ಸಕ್ಕರೆ ರೋಗ, ಇನ್ಯಾವುದೋ ರೋಗಗಳು ಇರ್ಬೋದು. ಅದಕ್ಕೂ ಕೂಡ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು ಸಂದೇಶವನ್ನು ಕೊಟ್ಟಾರ. ಏನ್ ಹೇಳ್ಯಾರಪ್ಪ ಅಂತಂದ್ರ, ನೀವು ಈ ರೋಗ ಇಟ್ಟುಕೊಂಡು ನೀವು ದುಃಖ ಪಡ್ತಿರ್ಬೋದು, ವ್ಯಥೆ ಪಡ್ತಿರ್ಬೋದು, ನೋವು ಅನುಭವಿಸ್ತಿರ್ಬೋದು, ಆದ್ರ ಕಣ್ಣು ತೆರೆದು ನೋಡ್ರಿ, ಭೂಮಿ ಮ್ಯಾಲ ಭಯಾನಕ ಮಾರಕ ರೋಗಗಳಿಂದ ಬಳಲಾಕತ್ತಾರು, ಪರಮಾತ್ಮನ ಸೇವೆ ಮಾಡ್ಕೋತ ಇವತ್ತವರೆಗೆ ಬದುಕ್ತಾ ಇದ್ದಾರೆ. ಅವರ ಕಡೆ ನೀವು ಚಿತ್ತ ಇರ್ಲಿ ಅಂತನ್ನುವಂತ ಮಾತನ್ನ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು ಹೇಳಿ ವಿಶ್ವಗುರುಗಳಾಗ್ಯಾರ ತನಕ ನಮಗ್ ಬಹಳ ಅಭಿಮಾನ ಅನಿಸ್ತದ. ಇನ್ನ ನಾಲ್ಕನೇ ಸಂದೇಶ, ಅಪ್ಪಾಜಿಗಳು ಇನ್ಕತಕ ಪ್ರೇರಣೆಯ ಮಾತುಗಳನ್ನು ಹೇಳಿದ್ರು, ಉತ್ತೇಜಕ ಮಾತುಗಳನ್ನು ಹೇಳಿದ್ರು, ಪ್ರೋತ್ಸಾಹದ ಮಾತುಗಳನ್ನು ಕೊಟ್ಟರು, ಚೈತನ್ಯ ತುಂಬುವಂತ ನುಡಿಗಳನ್ನು ಹೇಳಿದ್ರು. ಇದರ ಜೊತೆಗೆ ಈಗ ನಾಲ್ಕನೇ ನುಡಿ ಏನ್ ಹೇಳ್ಯಾರಪ್ಪ ಅಂತಂದ್ರ ಎಚ್ಚರಿಕೆಯ ಮಾತುಗಳನ್ನು ಹೇಳ್ಯಾರ. ಎಚ್ಚರಿಕೆಯ ಮಾತುಗಳನ್ನು ಹೇಳ್ಯಾರ ಪ್ರಪಂಚಕ್ಕ. ಏನಪ್ಪಾ ಅಂತಂದ್ರ ಎಚ್ಚರಿಕೆಯ ಮಾತುಗಳಂತಂದ್ರ, ಇವತ್ತು ನೀನು ದೊಡ್ಡ ಶ್ರೀಮಂತ ಇರ್ಬೋದು, ದೊಡ್ಡ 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 ಬಿಲ್ಡಿಂಗ್ ಕಟ್ಸಿರ್ಬೋದು. ಅದಕ್ಕೂ ಕೂಡ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು ಜಗತ್ತಿನ ಕಡೆ ಒಂದು ಕಡೆ ನೋಡತ್ತಂತ ಹೇಳಿದ್ರು. ನಿನಕ್ಕಿಂತ 10 ಪಟ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ ತಗೊಂಡ್ ನಿನಕ್ಕಿಂತ ದೊಡ್ಡ ಕೋಟ್ಯಾಧೀಶ್ವರ ಈ ಭೂಮಿ ಮೇಲೆ ಅದಾರ ಅನ್ನುವಂಥದ್ದನ್ನ ಮರಿಬೇಡಪ್ಪ. ನಂದ ನಡೀತೈತಿ, ನನ್ನಿಂದನ ಎಲ್ಲ ತನ್ನುವಂತ ದೌರ್ಜನ್ಯ, ದಬ್ಬಾಳಿಕೆ, ಮೋಸ, ವಂಚನೆ ಮಾಡದ ಅಹಮಿಕೆಯಿಂದ ಬದುಕದ, ಅಹಮಿಕೆಯಿಂದ ಬದುಕದ. ಯಾಕಂತಂದ್ರ ಅದನ್ನು ಹೇಳ್ಯಾರ ಅವರು, ಇತಿಹಾಸದ ಪುಟಗಳನ್ನು ತೆಗೆದು ನೋಡ್ರಿ, ಈ ರೀತಿ ಬದುಕಿದವ್ರು ಇವತ್ತು ಹೇಳಿ ಹೆಸರಿಲ್ಲಾರ್ದ ಹೋಗ್ಯಾರ, ಮಣ್ಣಲ್ಲಿ ಮಣ್ಣಾಗಿ ಹೋಗ್ಯಾರ ಅನ್ನುವಂಥದ್ದನ್ನ ಯಾರು ಹೇಳ್ಯಾರ್ರಿ? ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು. ಈ ರೀತಿಯಾಗಿ ವಿಶ್ವ ಸಂದೇಶಗಳನ್ನ ಕೊಟ್ಟ ಅಪ್ಪಾಜಿಗಳು ವಿಶ್ವಗುರುಗಳಾಗ್ಯಾರ ಅಂತ ನಮಗೆ ಬಹಳ ಅಭಿಮಾನ ಅನಿಸ್ತದ ಅನ್ನುವಂಥ ಮಾತನ್ನ ಹೇಳ್ತಾ, ಇವತ್ತು ನಮಗ ಒಂದು ಬದುಕ ಮುಂದೆ ಹೋಗಿ ಏನ್ ಹೇಳ್ಯಾರಪ್ಪ ಅಂತಂದ್ರ ಅಜ್ಜಾರು, ಇವತ್ತು ಒಂದು ಈ ಬದುಕ, ಈ ಮಾನವ ಜನ್ಮ ಶ್ರೇಷ್ಠ ಐತಿ. ಈ ಮಾನವ ಜನ್ಮಕ್ಕೆ ಸಿಗುದ ನಮಗ ಅಪರೂಪ. ಇವತ್ತು ಈ ಜನ್ಮಕ್ಕೆ ಬಂದದೀವಪ್ಪ ಅಂತಂದ್ರ ನಮ್ಮಷ್ಟು ಪುಣ್ಯವಂತರು ಯಾರು? ಪುಣ್ಯವಂತರು ಯಾರು? ಇವತ್ತು ಈ ಬದುಕನ ಒಂದು ಸಂತೆ ಇದ್ದಂಗೆ. ಈ ಬೇರೆ ಸಂತ್ಯಾಗ ನಾವ್ ಏನೇನ್ ಬೇರೆ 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 ತಗೋತೀವಿ ನಾವು, ಆದ್ರ ಈ ಬದುಕಿನ ಸಂತೆ ಒಳಗ ನಾವ್ ಏನ್ ತಗೋತೀವಪ್ಪ ಅಂದ್ರ ಪಾಪ ಪುಣ್ಯದ ಫಲಗಳು ಬಿಟ್ಟು ಮತ್ತೇನು ತಗೋದಿಲ್ಲ ಅನ್ನುವಂತ ಮಾತನ್ನ ಯಾರು ಹೇಳಿರಪ್ಪ? ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು ಹೇಳ್ಯಾರ. ಅದಕ್ಕೆ ನಾವು ಹೆಂಗ್ ಬದುಕಬೇಕಪ್ಪ ಅಂತಂದ್ರೆ ಅಹಂಕಾರದಿಂದ ಬದುಕಲಾರ್ದ ದಯೆ, ಕರುಣೆ, ಅನುಕಂಪ, ಮಾನವೀಯತೆ, ಮನುಷ್ಯತ್ವ. ನೋಡ್ರಿ, ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು ಹೇಳಿರ್ತಕ್ಕಂಥ ಮಾತುಗಳು ಹೆಂಗಿದ್ದಪ್ಪ ಅಂತಂದ್ರ ದಯೆಯಿಂದ ಬದುಕಬೇಕ್ರಿ, ಕರುಣ ಇರ್ಬೇಕ್ರಿ, ಮನುಷ್ಯತ್ವ ಇರ್ಬೇಕ್ರಿ, ಮಾನವೀಯತೆ ಇರ್ಬೇಕ್ರಿ, ಅಂತಃಕರಣ ಇರಬೇಕು. ಮತ್ತು ಹೆಂಗ ಬದುಕಬೇಕಪ್ಪ ಅಂತಂದ್ರ ಧರ್ಮಿಷ್ಠನಾಗಿ ಧರ್ಮ ಕಾರ್ಯದಲ್ಲಿ ತೊಡಗಿದ್ರೆ ನಿಮಗೆ ಖಂಡಿತ ಮೋಕ್ಷ ಸಿಗ್ತದ ಅನ್ನುವಂಥ ಮಾತನ್ನು ಹೇಳಿದ್ರು. ಇವತ್ತಿನ ದಿನ ಹುಬ್ಬಳ್ಳಿಯ ನೀಲಕಂಠ ಪಟ್ಟಾಧ್ಯಕ್ಷರು, ನಡೆದಾಡುವ ದೇವರು, ಶತಾಯುಷಿಗಳು, ತಪಸ್ವಿಗಳು ಆಗಿರ್ತಕ್ಕಂಥ ಶ್ರೀಮದ್ ಜಗದ್ಗುರು ಶ್ರೀ ಶಂಕರ ಶಿವಾಚಾರ್ಯ ಅಪ್ಪಾಜಿಗಳ ಕರಕಮಲ ಸಂಜಾತರಾಗಿ ಜನ ಆರಾಧ್ಯ ಗುರು, ಅನುಷ್ಠಾನ ಮೂರ್ತಿ, ತ್ರಿಕಾಲ ಪೂಜಾನಿಷ್ಠರು, ತಪಸ್ವಿ ಆಗಿರ್ತಕ್ಕಂತಹ ಶ್ರೀಮದ್ ಜಗದ್ಗುರು ಶ್ರೀ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯ ಹೆಂಗ ಬದುಕಿದ್ರು ಅಂತ ಅನ್ನೋದು ನಿಮ್ಗೆಲ್ಲ ಗೊತ್ತೈತಿ. ಅವರಟ್ಟ ಕಷ್ಟ ಸಹಿಷ್ಣುಗಳು ಯಾರೂ ಇಲ್ಲ ಈ ಭೂಮಿ ಮ್ಯಾಲ. ನನಗನ್ನಿಸ್ತದ ಸಿದ್ಧಾರೂಢರು ಬಿಟ್ರೆ ಯಾರೇ ಅನುಭವಿಸಿದ್ರಂದ್ರ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು. ನೋಡ್ರಿ, ಎಂತ ಜೀವನ ಅನುಭವಿಸಿದ್ರು, ಎಷ್ಟು ಕಷ್ಟ ಸಹಿಷ್ಣು ರೀ. ಅವರು ಒಂದು ಚಿಟಿಕೆ ಹೊಡಿದ್ರೆ ಬೇಕಾದಷ್ಟು ಭಕ್ತರು ಅವ್ರ ಮುಂದೆ ಬಂದು ನಿಂದಿರ್ತಿದ್ರು. ಅವ್ರ ಮನಸ್ಸು ಮಾಡಿದ್ರೆ ಒಂದು ಚಿಟಿಕೆ ಹೊಡೆದಿದ್ರೆ ಸಾಕು, ಅವ್ರಿಗೆ ಅನುಭವಿಸಿರ್ತಕ್ಕಂಥ ಕಷ್ಟಗಳನ್ನ ಆಗಿಂದಾಗ ಚಿಟಿಕೆ ಮೂಲಕ ಅವರು ತೆಗೆದು ಹಾಕ್ಬೋದಾಗಿತ್ತು. ಆದ್ರೆ ಒಂದು ದಿವಸನೂ ರೀ ಯಾರ್ದು ಸಹಾಯ ಬೇಡ್ಲಿಲ್ರಿ, ಯಾರ ಭಕ್ತರ ಸಹಾಯ ಬೇಡ್ಲಿಲ್ಲ. ಅವರ ನಾವಾಗೆ ಭಕ್ತರಾಗಿ ಹೋಗಿದ್ದೀವಿ ನಾ ಅವರಾಗೆ ನೀವು ಬರೀಪ, ನನ್ನ ಕಷ್ಟ ಬಂದತಿ, ನನ್ನ ಸಂಕಟ ಬಂದತಿ, ನನಗೆ ತ್ರಾಸ ಬಂದತಿ, ನನಗೆ ದುಡ್ಡು ಕೊಡ್ರಿ, ಅದನ್ನ ಕೊಡ್ರಿ, ಎಲ್ಲಾರು ಯಾರು ಕೇಳ್ಯಾರ ಹೇಳಿ. ಮತ್ತೆ ಯಾರು ಕೇಳ್ಯಾರ ಪ್ರಸಾದ ಸರಿಕರಿ, ಅವ್ರ ಮನೆಯಿಂದ ಕೊಡ್ರಿ, ಇವ್ರ ಮನೆಯಿಂದ ಕೊಡ್ರಿ, ಒಂದು ದಿವಸ ಕೇಳಲಿಲ್ರಿ ಅಪ್ಪಗಳು, ಒಂದು ದಿವಸ ಕೊಡ್ಲಿಲ್ಲ. ಅಂತ ಕಷ್ಟದ ಪರಿಸ್ಥಿತಿ ಬಂದ್ರು ಇದ್ರ ಪ್ರಸಾದ ಉಂಡ್ರಿ, ಇರ್ಲಿಲ್ಲ ಅಂದ್ರೆ ಚುರುಮುರಿ ತಿಂದು ಬದುಕಿದ್ರಿ. ಎಂತ ಸಹಿಷ್ಣುಗಳು, ಎಂತ ಸಹಿಷ್ಣುತೆ. ಇದಕ್ಕ ಅಂತಾರ, ನಾ ಬಹಳ ಹೆಮ್ಮೆಯಿಂದ ಹೇಳ್ತೇನ್ರಿ, ಏನಪ್ಪಾ ಅಂತಂದ್ರ ಜ್ಞಾನಕ್ಕ ನಂಜುಂಡ ಶಿವಾಚಾರ್ಯ ಸ್ವಾಮಿಗಳು, ಭಕ್ತಿಗೆ ಶಂಕರಾನಂದ ಅಪ್ಪಾಜಿಗಳು, ವೈರಾಗ್ಯ ಮೂರ್ತಿಗಳು ಯಾರು ಇದ್ರೆ ಅದನ್ನ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯನಾಗ ನಾವು ಬಹಳ ಅಭಿಮಾನ. ವೈರಾಗ್ಯ ಮೂರ್ತಿಗಳು, ಎಂತ ವೈರಾಗ್ಯ, ಎಂತ ವೈರಾಗ್ಯ. ನಮ್ಮ ಕಣ್ಣು ಮುಂದೆ ಇಂಥ ಒಂದು ಯೋಗಿಯನ್ನ, ಇಂಥ ಅಮೂಲ್ಯವಾದ ರತ್ನವನ್ನ ನಾವು ಇಟ್ಕೊಂಡಿದ್ರಲ್ಲ, ಇವತ್ತು ನಾವು ಸೇವೆ ಮಾಡಕತ್ತಿದ್ದೀವಿ. ನಾವು ಬಹಳ ಪುಣ್ಯವಂತರು. ಪ್ರಸಾದ ಸರಿಕೆ ಏನಪ್ಪ ಅಂತಂದ್ರೆ ಸಪ್ಪಾನ್ ತಗೊಂಡಿದ್ರು, ಅದ್ ಬೇಕು ಇದ್ ಬೇಕು ಅಂತಂದ್ರೆ ಒಂದು ದಿವಸನು ಅಂದಿಲ್ಲ. ಮತ್ರಿ ಭಕ್ತರ ಮತ್ತು ಅವರ ಸಂಬಂಧನೂ ಅಷ್ಟೇ ಐತ್ರಿ. ಇವತ್ತಿಗೆ ನೋಡ್ರಿ ನೀವು ಭಕ್ತರು ಎಂತವ್ರದ, ಅವರ ಅವಿನಾಭಾವ ಸಂಬಂಧ, ಇದನ್ನೆಲ್ಲ ಚರಿತಾಮೃತದಾಗ ನಾವು ಹೇಳಲೇಬೇಕಾಗ್ತದೆ. ಭಕ್ತರಾದವರು ಅಂದಿನಿಂದ ಇಂದಿನವರೆಗೆ ನೀವೆಲ್ಲಾರು ಅದಾರ.
ಒಂದು ಜುಳುಕುನು ನಿಮ್ಮ ಮನಸ್ಸಿನೊಳಗ ಐತಪ್ಪ ದೋಷನು ಅಂತದಿಲ್ಲ. ಎಂತ ಪ್ರೀತಿ ಪ್ರೇಮ ನೋಡ್ರಿ, ಕರೆದ್ರು ಬರುದಿಲ್ಲ ಕಾರ್ಯಕ್ರಮಕ್ಕೆ. ಇವತ್ತು ಪರೂರಿನಿಂದ ಎಲ್ಲರೂ ನೀವು ಬಂದರಪ್ಪ ಅಂತಂದ್ರ ಭಕ್ತಿ ಅನ್ನುವಂಥದ್ದು ನೀವು ಅಪ್ಪಗಳ ಮೇಲೆ ಎಷ್ಟು ಇರ್ತದೆ. ಪ್ರತಿ ವರ್ಷ ಕಾರ್ಯಕ್ರಮ ನಡೆಯುದು, ತಿಂಗಳ ಕಾರ್ಯಕ್ರಮಗಳು ಎಲ್ಲಾನು ವಿಶೇಷ ಮಾಡ್ಕೊತ ಬಂದಾರೆ ಅಂತ ಹೇಳಿ ಇವತ್ತ ಅಪ್ಪಾಜಿಗಳ ಜೀವ ಚರಿತಾಮೃತ ನಡೆದೈತಿ. ಅದೇ ತೆರನಾಗಿ ಮಲ್ಲಿಕಾರ್ಜುನ ಅಪ್ಪಾಜಿಗಳು ಕೂಡ ನಿಮಗೆ ಭಕ್ತರಿಗೆ ಹಂಗ ಅನುಭವನ ಅಮೃತ ಉಣಿಸಿದ. ಒಬ್ಬಾಕಿ ತಾಯಿ ಒಂದ ಜನ್ಮಕ್ಕೆ ಮಗುನ ಸಲುತ್ತ, ಆದ್ರ ನಮ್ಮ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು ನಿಮ್ಮ ಜನ್ಮ ಜನ್ಮಾಂತರದ ಈ ಭವಮಂಡಲವನ್ನು ಸಾಗುವವರೆಗೂ ದಾಟಿಸುವವರೆಗೂ ಏನಪ್ಪಾ ನಿಮ್ಮ ಸಲುತ್ತಾರ ಅನ್ನಕ ನನಗೆ ಬಹಳ ಅಭಿಮಾನ ಅನಿಸ್ತದೆ. ಅಂತ ಮಾತೃಮಯಿ ದಯಾಮಯಿ ನಮ್ಮ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು ಎಷ್ಟು ಕೊಂಡಾಡೋದ್ರಿ, ಎಷ್ಟು ಅವ್ರನ್ನ ಹೇಳೋದ್ರಿ, ಅವ್ರು ಎಷ್ಟು ವರ್ಣಿಸಿದ್ರು ಕಡಿಮೆ ಐತೆ ಅನ್ನುವಂಥ ಮಾತನ್ನ ಹೇಳ್ತಾ ಇನ್ನೂ ಹೇಳ್ಕೊತ ಹೋದ್ರ ಭಾಳ ಐತಿ. ಮತ್ತೆ ಮುಂದಿನ ಕಾರ್ಯಕ್ರಮ ನಡೆಸೋದದ. ಅದಕ್ಕೆ ಮುಂದಿನ ಕಾರ್ಯಕ್ರಮವನ್ನ ಚಿದಾನಂದ ಚಿಂಚಖಂಡಿ ಅನ್ನಾರು ನಡೆಸಿಕೊಡ್ಬೇಕಂತಂದು ಹೇಳಿ ಅವರಲ್ಲಿ ವಿನಂತಿಸ್ತೀನಿ.